ಝನ್ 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 ಝನ್. ಪೆಂದಳು ಬಂದಾಡಿ ಪೆಂದಳು ಬಂದಾಡಿ. ಅಯ್ಯೋ ತಾನು ಜಾನು ನನ್ನೋರಕು ನಾನು. ಹ್ಮ್ ಅಮ್ಮ ಅಮ್ಮ, ಇವಳು ಮಾತ ಮುಚ್ಚೋದ ಓದು ತೂದುರು ಬರಲ್ಲ. ಅದು ನೂರಾದಮ್ಮನು ಅದು ಎತ್ತ ಒತ್ತ ಬಿತ್ತೋಲು ಅದು ಅಂತ ತನವು.
ಯಾಕೆ?
ಅಮ್ಮ, ಹ್ಮ್ ನೀನು ಇವಾಗ ನಂಗೆ ತಿತ್ತದ ಒತ್ತಾದ ದಾರಿ ತತ್ತಿದೆಯಲ್ಲ.
ಹಾಂ, ಏನು ಇವಾಗ?
ಅದೇ ಇಡಾಗೆ ತಾನು ದಾನು ನೋಡ್ಕೊಂಡ್ ಬರ್ತೀನಮ್ಮ ಹೋಯಿ.
ಏ ಬೇಡ ಬೇಡ ಬೇಡ, ಹ್ಞೂ ಅಂಥ ಕೆಲಸ ಏನಾನ ಮಾಡ್ಬಿಟ್ಟೆಯ? ಓ ಇನ್ನೇನಿಲ್ಲ ಅಷ್ಟೇ, ಅಂಥ ಕೆಲಸ ಏನಾನ ಮಾಡ್ಬಿಟ್ಟೆಯ ಆಮೇಲೆ ಪೊಲೀಸರು ಇಟ್ಕೊಂಡತ್ತಾರೆ ನಮ್ಮನ್ನ.
ಪೊಲೀಸರಿಗೆ ಬನ್ನತ್ತಾರ ಯಾಕಮ್ಮ?
ಹ್ಞೂ ಇಟ್ಕೊಂಡತ್ತಾರೆ, ಬೇಡ ಬೇಡ.
ಗುಂಡು ನಾದಮ್ಮನಿ ಎತ್ತ ಹೋಲಮ್ಮ.
ಊರ್ಕೋಗೋಳೆ ಬರ್ತಾಳೆ ನಡಿ, ಊಟ ತಿನ್ಬಿಟ್ಟು ಆಮೇಲೆ ಕಣಿ ನಡಿ.
ಹೌದೇನಾ?
ಹ್ಞೂ.
ಯಾಕೋ ತಾನು ದಾನು ಗಾಪ್ಕ ಬರ್ತಾಳಮ್ಮ?
ಓ ಬಂದ್ರೆ ಬರ್ತಾರೆ ನಡಿ, ಬಂದ್ರೆ ಬರ್ತಾರೆ ನಡಿ, ಅವರೇ ನಮ್ಮ ನೆಂಟ್ರೆ.
ಅಯ್ಯೋ ನೆಂಟರಲ್ಲಮ್ಮ, ಪೆಂದು ನಾನು ಅವರು ಪೆಂದಲಮ್ಮ.
ತಿನ್ನಡಿ ಮಲ್ಕ ನಡಿ. ಲೇ ಸ್ನೇಹಿ, ಏನಂಬುಜಿ ಅಲ್ಲೇ ಒಂದು ತಪ್ಪಲೆ ತುಂಬ ಅನ್ನ ಮಾಡಕ್ಕಿರೋದು, ಎಲ್ಲಿ ಅನ್ನ? ಎಲ್ಲ ಅನ್ನ? ನನ್ಗೇನ್ ಗೊತ್ತಂಬುಜಿ? ಲೇ ನೀನೇ ಅಂತಲ್ಲ ಅಡಿಗೆ ಮನೆಗೆ ಇದ್ದಿದ್ದು ಆವಾಗಿಂದ ಏನ ಮಾಡ್ದೆ ಅನ್ನನ? ಒಂದು ತಪ್ಪಲೆ ಅನ್ನ ನೀನೇ ತಿನ್ಬಿಟ್ಟಾ? ಅಯ್ಯೋ ನಾನಿದ್ರೆ ಅಡುಗೆ ಮನೆಗೆ ಏನೋ ಮಾಡ್ತಾ ಇದ್ದೆ, ನಾನು ಇನ್ನ ಊಟನೇ ತಿಂದಿಲ್ಲ. ಒಂದು ಪಾತ್ರೆ ಅನ್ನ ಏನಾಯ್ತು? ಎರಡು ಕೆ ಜಿ ಅಕ್ಕಿ ಹಾಕಿರೋದು. ಮುದ್ದೆ ಮಾಡೋದು ಬೇಡ, ಬೆಳಗಿನ ಸಾರೈತೆ ಅನ್ನ ಮಾಡು ಅಂತ ಹೇಳಿದ್ನ ಅವಳ್ಗ. ಎರಡು ಕೆ ಜಿ ಅಕ್ಕಿ ಹಾಕಿರೋದು, ಒಂದು ಅಗುಳು ಅನ್ನ ಇಲ್ಲ, ಏನಾಯ್ತು ಎರಡು ಕೆ ಜಿ ಅಕ್ಕಿ? ಅಯ್ಯೋ ಇದ್ರೊಳಗೆ ಚೆನ್ನಾಗೈತಲ್ಲ ಅಂಬುಜಿ, ನಾನೇನು ಮಾಡಿದೆ? ನಂಗೂ ಹೊಟ್ಟೆ ಹಸಿತೈತಿ, ಊಟ ಮಾಡೋಣ ಅಂತ ಅನ್ಕೊಂಡೆ. ಅನ್ನ ಎಲ್ಲದೆ ತಿರ್ಗಾ ಇಕ್ಕೋಳ ಅನ್ನಕ್ಕ.
ಸ್ನೇಹ,
ಏನಪ್ಪ?
ನಿನ್ನ ಹತ್ರ ಏನೋ ಕೇಳ್ಬೇಕಂತ ಬಂದಿದ್ದೀನಮ್ಮ.
ಏನು ಹೇಳಪ್ಪ?
ಇವಾಗ ನಿಮ್ಮ ಅಮ್ಮನು ಹಂಗಾಗೋಗಿ ಎರಡು ಮೂರು ದಿವಸ ಆಯ್ತಲ್ಲ, ಅದೇನೋ ತಲೆಗೆ ಬ್ರೈನು ಡೆಡ್ ಆಗಿರೋದಂತೆ. ಅದಕ್ಕೆ ಆಸ್ಪತ್ರೆಗೆ ದಾನ ಮಾಡಿಬಿಡೋಣ ಅಂತ.
ಏನ್ ದಾನನ?
ಅಮ್ಮ ಹಿಂಗೆ ಮಲ್ಕೊಂಡಿದ್ರೆ ಅದು ಬ್ರೈನ್ ಡೆಡ್ ಆಗಿರೋದಂತೆ, ಅವ್ರು ಹಂಗೆ ಇರ್ತಾರಂತೆ, ಕೈ ಆಡ್ಸಲ್ಲ ಕಾಲಾಡ್ಸಲ್ಲ, ಏನೂ ಇಲ್ಲ, ದಿನೇ ದಿನೇ ಕುಗ್ಗೋತಾರಂತೆ. ಅದಕ್ಕೆ ಆಸ್ಪತ್ರೆಗೆ ದಾನ ಮಾಡಿಬಿಟ್ರೆ ಅವರು ಬದುಕಿದ್ದಂಗೆ ಕಣ್ಣು, ಕಿಡ್ನಿ, ಆಟು ಎಲ್ಲ ಕಿತ್ಕೊಂತಾರಂತೆ, ಬೇರೆಯವ್ರಿಗೆ ಉಪಯೋಗನ ಆಗ್ತದೆ.
ಓ ಏನಪ್ಪ ಹಿಂಗೆ ಹೇಳ್ತಾ ಇದೀಯ ನೀನು? ಅದಕ್ಕೆ ಅಮ್ಮನ್ನ ಬದುಕಿದ್ದಂಗೆ ಆಸ್ಪತ್ರೆ ಕೊಟ್ಬಿಡೋದಾ? ದುಡ್ಡು ಎಷ್ಟು ಕೊಡ್ತಾರಾ?
ಐದರಿಂದ ಆರು ಲಕ್ಷ ಕೊಡ್ತಾರಂತಮ್ಮ.
ಕೊಟ್ಬಿಡೋಗ, ನೀನೇನು ಮಾಡ್ತೀಯ? ಅವನ ಬೇರೆಯವ್ರ ಆಸ್ಪತ್ರೆ ಕೊಡ್ಬೇಡ, ನಮ್ಮ ಹರ್ಷ ಆಸ್ಪತ್ರೆಗೆ ಕೊಡು, ಅವನ ಏನಕ್ಕನ ಉಪಯೋಗಕ್ಕೆ ಆಗ್ತದೆ, ಕೊಟ್ಬಿಡೋಗು. ಬದುಕಿದ್ದಂಗೆ ಕೊಟ್ಕೊಂಡು ನಾನು ಫೋನಾಗ ಟಿವಿನಾಗ ಎಲ್ಲ ನೋಡಿದ್ದೀನಪ್ಪ, ನೋಡಿದ್ದೀನಿ.
ಬದುಕಿದ್ದಂಗೆ ಎಲ್ಲ ಎತ್ಕೊಂಡ್ಬಿಡ್ತಾರಂತಮ್ಮ. ಆಟ ಇಲ್ದವ್ರಿಗೆ ಆಟ ಹಾಕ್ತಾರಂತೆ, ಕಿಡ್ನಿ ಇಲ್ದವ್ರಿಗೆ ಕಿಡ್ನಿ ಹಾಕ್ತಾರಂತೆ, ಎಲ್ಲ ತಗೊಂತಾರಂತೆ. ಅದನ್ನೆಲ್ಲ ಕೊಯ್ಕೊಂಡು ಎತ್ಕೊಂಬಿಟ್ಟು ಆಮೇಲೆ ಎಲ್ಲಿಂದೆಲ್ಲ ದೊಡ್ಡ ದೊಡ್ಡ ಹೊಲಿಗೆ ಹಾಕ್ಬಿಟ್ಟು ನಮ್ಗೆ ಕೊಟ್ಬಿಡ್ತಾರಂತೆ, ನಾವು ಎತ್ಕೊಂಡೋಗಿ ಮಣ್ಣು ಮಾಡ್ಬಿಡೋದು.
ಅಲ್ಲಪ್ಪ ಏನಪ್ಪ ನೀನು ಹಿಂಗೆ ಮಾತಾಡ್ತಾ ಇದೀಯಾ?
ಮತ್ತೆ ಇನ್ನೇನು ಮಾಡ್ತೀಯಮ್ಮ? ನಿಮ್ಮ ಅಮ್ಮನ ಮೂರು ದಿವಸ ಆಯ್ತು ಇವತ್ತು ಬಿದ್ದೋಗಿ, ಇನ್ನೇನು ಮಾಡ್ತೀಯ ಹೇಳು? ಸುಮ್ಮನೆ ಆಸ್ಪತ್ರೆಗೆ ಎತ್ಕೊಂಡೋಗಿ ಇಕ್ಕಿದ್ರೆ ಅವರು ಗ್ಲೂಕೋಸ್ ಏರ್ಸ್ಬಿಟ್ಟು ನಮ್ಮ ಹತ್ರ ದುಡ್ಡು ಕಿತ್ಕೊಂತಾರೆ. ಹ್ಞೂ, ಅದು ಬ್ರೈನು ಡೆಡ್ ಆಗಿರೋದಂತೆ.
ಏ ಅವಳನ್ನೇನ ಕೇಳ್ತೀಯ? ಹೋಗ ನೀನು, ಕೊಡೋಗ ನೀನು.
ಹಾಗಾದ್ರೆ ಹರ್ಷಕ್ಕೆ ಫೋನ್ ಮಾಡ್ಲಾ?
ಮಾಡ್ಬಿಡು, ಬೆಳಗ್ಗೆ ಬಂದು ಎತ್ತಾಕೊಂಡು ಹೋಗ್ಲಿ. ಹ್ಞೂ ಇನ್ನು ಅಯ್ಯಮ್ಮ ನಿಕ್ಕೊಂಡು ಏನು ಮಾಡೋದು ನಾವು?
ಸತ್ಯಣ ಬಿದ್ದಂಗೆ ಬಿದ್ದೋಳೆ, ಎಲ್ಲ ನೋಡ್ಕೊಂಡು ಹೋಗು. ಹ್ಞೂ, ಇದ್ದಾಗಂತೂ ಉಪಯೋಗ ಆಗಿಲ್ಲ, ಸತ್ತ ಮೇಲೆ ಆದ್ರೂ ಉಪಯೋಗಕ್ಕೆ ಬಂದ್ಲಲ್ಲ. ಐದಾರು ಲಕ್ಷ ಬಂದರೆ ನಂಗೊಂದು ಎರಡು ಲಕ್ಷ ಕೊಡು, ನೀನೊಂದು ಮೂರು ಲಕ್ಷ ಬ್ಯಾಂಕಾಗ ಅಕ್ಕ. ಅಪ್ಪೋ ಹಂಗೆಲ್ಲ ಮಾಡಬೇಡಪ್ಪೋ, ಮಾಡಬೇಡ. ಏ ಇಲ್ಲಿ ಚಾಕ್ರಿ ಮಾಡೋರೆ ಮಲ್ಕೊಂಡಿರ್ತವೆ, ಎಲ್ಲ ಕರ್ಕೊಂಡೋಗಿ ನಿಮ್ಮ ಮನೆಕ ಕರ್ಕೊಂಡೋಗು ನಿಮ್ಮ ಅಮ್ಮನ. ಅಲ್ಲ ಅಂಬುಜಿ, ಸ್ವಂತ ಅಣ್ಣನ ಮಗಳನ್ನ ನೀನು ಹಿಂಗ ಅನ್ನೋದು? ಅಯ್ಯೋ ಚೆನ್ನಾಗಿದ್ದಾಗ ನೋಡ್ಕೊಂಡಿದ್ರಮ್ಮ, ಇವಾಗ ಎತ್ತ ತಪ್ಪೋಗದೆ, ಏನು ಮಾಡೋಕ್ಕಾಗಲ್ಲ. ಅವಳು ಸತ್ತ ಹಣ ಬಿದ್ದಂಗೆ ಬಿದ್ದವಳೆ. ಹ್ಞೂ, ಆದ್ರೂ ಮನೆಗ ಒಂದು ತಪ್ಪಲೆ ಅನ್ನ ಖಾಲಿ ಆಗ್ತದೆ ದಿನಕ್ಕ. ಹ್ಞೂ, ಅದು ಯಾರು ತಿಂತವ್ರೋ ಅದೇನೋ ದೇವ್ ಗೀವ್ ಬಂದು ಸೇರ್ಕೊಂಡಾಗ ಏನೋ ಈ ಮನೆಗ.
ಮೋ ಹೆಂಗಮ್ಮ?
ಲೇ ಹೆಂಗೂ ಇಲ್ಲ ಹಂಗೂ ಇಲ್ಲ, ಹೋಗ ಅವ್ನಿಗೆ ಫೋನ್ ಮಾಡಾಗ ನೀನು. ಅಪ್ಪ ಬ್ಯಾಡಪ್ಪ.
ಬೇಡ ಅಂದ್ರೆ ಆತದೇನಮ್ಮ, ನಿಮ್ಮ ಭಾವಕ್ಕನ ಏನಕ್ಕನ ಉಪಯೋಗ ಬರ್ತದೆ ಸುಮ್ಮನೆ. ಒಂದು ಅಷ್ಟೇ ಎಷ್ಟೋ ದುಡ್ಡೇನ ಬರ್ತದೆ ನಿಮ್ಮ ಭಾವನ್ಕ.
ಮೋ ಅಂಬುಜಮ್ಮ, ಅಂಬುಜಮ್ಮ ಇದೇನು ಜೈ ಇಷ್ಟೊತ್ತಾಗ ಬಂದವಳೆ? ಹಾಂ ಬರ್ತಾ ಇದ್ದೀನಿ ಇರು. ಅಯ್ಯೋ ಏನಪ್ಪ ಮಾಡೋದು, ಎಂತ ಕೆಲಸ ಮಾಡ್ತಾವ್ರೆ ಇವರೇ, ನಮ್ಮ ಅಮ್ಮನ್ನ ಸಾಯಿಸೋ ಬಿಡಂಗವ್ರೆ. ಫಸ್ಟು ನಮ್ಮ ಅಮ್ಮನ ಕೇಳಬೇಕು. ಇದೇ ನಮ್ಮ ಜಯಮ್ಮ ಇಷ್ಟೊತ್ತಾಗ ಬಂದಿದ್ಯಾ? ಅಯ್ಯೋ ಏನೋ ಹೇಳ್ಬೇಕಂತ ಬನ್ನಮ್ಮ, ಏನು ನಿಮ್ಮ ಮನೆಗ ಜಗಳಗಳು ರಗಳಿಗಳು ನಡೀತಾನೆ ನಿಂಕೇನು ತಿಳಿದೇನು? ಜಗಳಗಳು ರಗಳಿಗಳು ಏನಿದೆ ಹಿಂಗೆ ಹೇಳ್ತಾ ಇದೆಯಾ ವಿಚಿತ್ರವಾಗಿ? ನಮ್ಮ ಮನೆಗೆ ಯಾರು ಜಗಳ ಆಡ್ತಾರೆ? ಅಯ್ಯೋ ಹೋಗು, ಕೊಂಪಿಗೆ ಮುಣುಗ್ತಾವೆ. ಹ್ಞೂ, ನೀನಿನ್ನ ನಮ್ಮ ಮನೆಗೆ ಯಾರು ಅಂತ ಕೇಳ್ತಾ ಇದೀಯಾ? ಮಾ ಅದೇನು ಸರಿಯಾಗಿ ಹೇಳಮ್ಮ. ಅಯ್ಯೋ ಪಂಡಿತ್ರ ಅಂಗಡಿ ತಕ ಹೋದ್ನಿ ನಾನು, ಹೋಗಿದ್ದು ಅವ್ರಿಗೆ ಗೊತ್ತಾಗಿಲ್ಲ. ಪಂಡಿತ್ರಕ್ಕೂ ಪಟೇಲಪ್ಪನ್ಕ ಮಾತಾಡ್ಕೊಂತ ಇದ್ರು. ಏನು ಶಿವನೂರು ದುಡ್ಡು ಗಾರ್ಮೆಂಟ್ ಫ್ಯಾಕ್ಟ್ರಿ ಒಳಗೆ ಬರೋ ದುಡ್ಡನ್ನ ನಿಮ್ಮ ಯಜಮಾನ್ ಕೊಡ್ತಾ ಇಲ್ಲಂತೆ, ಐದಾರು ತಿಂಗಳಿಂದ ಎಲ್ಲ ಅವರೇ ಇಕ್ಕಂತ ಅವ್ರಂತೆ. ಏನು ಲಕ್ಷಗಳು ಲಕ್ಷಗಳಂತಮ್ಮ, ಏನು ಚಿಕ್ಕಗ ಬರ್ತದ ಗಾರ್ಮೆಂಟಾಗ, ಎಲ್ಲ ಅವರೇ ಇಕ್ಕಂತ ಅವ್ರಂತೆ. ಅದಕ್ಕೆ ಗೌರಿ ನಿಮ್ಮ ಯಜಮಾನು ಜಗಳ ಮಾಡ್ಕೊಂಡು ಬೆಂಗಳೂರಾಗಿರೋದಂತೆ. ಮೋ ನಿಜ ಹೇಳ್ತಾ ಇದೀಯನಮ್ಮ? ಹ್ಞೂನಮ್ಮ, ನಾನು ಯಾಕೆ ಸುಳ್ಳು ಹೇಳಿ? ಹ್ಞೂ ಅದಕ್ಕೆ ಅಲ್ಲ ನಿಮ್ಮ ಯಜಮಾನು ಬೇಜಾರು ಮಾಡ್ಕೊಂಡು ಹೊರಟೋಗಿರೋದು. ಆಯಮ್ಮನು ಆಮೇಲೆ ಅವ್ನು ರುದ್ರನು ಶಿವನು ಎಲ್ಲ ಕಿತ್ಲಾಡ್ಕೊಂಡು ಬೆಂಗಳೂರು ಸೇರ್ಕೊಂಡಿರೋದಂತೆ. ನನಗೆ ಚೆನ್ನಾಗಿ ತಿಳಿಯೋದಮ್ಮ, ಚೆನ್ನಾಗಿ ತಿಳಿಯೋದು. ಇವ್ರು ಹಿಂಗೇ ಮಾಡ್ತಾರೆ ಮೋಸ, ಬೇಡ ಬೇಡ ಅಂತ ಅವತ್ತು ಹೇಳಿದ್ನಿ. ನನ್ನ ಗಂಡ ನನ್ನ ಮಾತು ಕೇಳಿಲ್ಲ. ಇವತ್ತು ಅನುಭವಿಸ್ತಾವನ ಅನುಭವಿಸ್ತಾವನ ಇವತ್ತು? ಅಯ್ಯೋ ಆ ಗೌರಮ್ಮನ ಒಳ್ಳೆಯವಳಮ್ಮ, ಅದು ಹೆಂಗೆ ಬಿಟ್ಬಿಟ್ನೋ ಏನೋ ಇವನು, ರುದ್ರನು ಸರಿಲ್ಲ ಇವನು. ಓ ಹಂಗಾದ್ರೆ ಇವರು ಬೆಂಗಳೂರು ಸೇರ್ಕೊಂಡಿರೋದು ಅದಕ್ಕೆ. ನಮ್ಮ ಮನೆಗೆ ಏನ್ರುಗಳು ಮಾತಾಡ್ತಾ ಇಲ್ಲಂತೆ, ಕ್ವಾಪ್ ಮಾಡ್ಕೊಂಡವ್ರಂತೆ. ಏನು ಲಕ್ಷ ಲಕ್ಷಗಳು ಅಕೌಂಟಾಗ ಹಾಕೊಂಬಿಟ್ಟವ್ರಂತೆ. ನಿಮ್ಮ ಯಜಮಾನ್ಕ ಒಂದು ರೂಪಾಯಿ ಕೊಟ್ಟಿಲ್ಲಂತೆ. ಶಾನುಭೋಗರಿಗೆ ಮೋಸ ಮಾಡಿದವ್ರು ಯಾರೂ ಉದ್ಧಾರ ಆಗಲ್ಲ ತಕ, ಯಾರೂ ಉದ್ಧಾರ ಆಗೋದೇ ಇಲ್ಲ. ಅಯ್ಯೋ ಎಂತೆಂಥ ಜನಗಳವ್ರಮ್ಮ ಪ್ರಪಂಚದಾಗ. ಹಾಂ ಅಯ್ಯೋ ಇವ್ರ ಎದುರು ಬಿಟ್ಟೋಗ ಎಂಥ ಕೆಲಸ ಆಗೋಯ್ತಮ್ಮ ಜಯಮ್ಮ. ನಾನು ನಮ್ಮ ಯಜಮಾನ್ ಏನಕ್ಕೆ ಹೋಗೋನೆ ಏನಕ್ಕೆ ಹೋಗೋನೆ, ಸಾಮಾನಿಗ ಬೆಂಗ್ಳೂರ್ಗೆ ಹೋಗೋನಲ್ಲ, ಯಾಕೆ ಹೋದ್ನು, ಈ ಅಪ್ಪನ ಹೋಗೋದಲ್ದಿರಾ ಇವಳನ್ನು ಕರ್ಕೊಂಡು ಹೋಗೋನೆ ಅಂತ ನಾನು ಇದು ನೋಡಿದ್ರೆ ಹಿಂಗೆ ತಿರ್ಕೊಂಡದ. ಬಿಡಬೇಡ ಹೋಗಮ್ಮ, ಹೋಗಮ್ಮ ಬಿಡಬೇಡ, ಸರಿಯಾಗಿ ಉಗಿ ಹೇಳ್ತೀನಿ, ಸರಿಯಾಗಿ ಉಗಿ. ಅವ್ ದೊಡ್ಡನ್ನ ಚಿಕ್ಕವನ್ನ ಜೊತೆ ಕರ್ಕೊಂಡೋಗಿ ಸರಿಯಾಗಿ ಉಗಿಬೇಕು ನೋಡು, ಬಿಡ್ಕೊಡ್ತು ಇವ್ರನ್ನ. ಹಿಂಗೆ ಬಿಟ್ಟರೆ ಇನ್ನು ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಮಾಡ್ತಾರೆ ಅವರು. ಪಾಪ ನಿಮ್ಮ ಯಜಮಾನ ಕೈ ಎರಡು ಆಪ್ರೇಷನ್ ಆಗವೆ, ತಿರ್ಗಾ ಏನೇನು ಹೆಚ್ಚು ಕಮ್ಮಿ ಆದಾತು. ನೀನು ಒಬ್ಬಳೇ ಒಬ್ಬಳ ಯಾರನ್ನ ಕರ್ಕೊಂಡೋಗು. ಓದ್ತೀನಿ ರಮ್ಮ ಜಯಮ್ಮ, ಓದ್ತೀನಿ. ಹೋಗ್ತೀರಾ ಅಂತೂ ಇರಲ್ಲ, ಇವ್ರಿಗೆ ಗಾಳಿ ಬಿಡಿಸ್ತೀನಿ ಇಬ್ಬರಿಗೂ.
ಇಂಥ ಕೆಲಸ ಮಾಡೋರೇನಮ್ಮ? ನಮ್ಮ ಯಜಮಾನ್ ನನ್ನ ಹತ್ರ ಏನು ಹೇಳಲ್ಲಮ್ಮ, ಇವಳ್ಕ ಬಾಯಿ ಜಾಸ್ತಿ, ಸುಮ್ಮನೆ ಮಾತಾಡ್ತಾಳೆ ಅಂತ. ಇವ್ರು ಇಂಥ ನಂಬಿಕೆ ದ್ರೋಹಿಗಳು ಅಂತ ನಾನು ಅನ್ಕೊಂಡಿರ್ಲಮ್ಮ ಜಯಮ್ಮ. ಹೋಗು ಹೋಗು, ಹೋಗಿ ಕೇಳು ಹೋಗು. ಓದ್ತೀನಿ ಇರು, ಕೇಳ್ತೀನಿ. ಲೇ ದೊಡ್ಡನೆ, ದೊಡ್ಡನೆ.
ಏನಮ್ಮ?
ಲೇ ಬರ ಇಲ್ಲಿ. ನಡಿ, ಆ ಗೌರಿ ಅವ್ರ ಮಂತೆ ಕಂಗ್ ಹೋಗಿ ಬರೋಣ.
ಏನಕ್ಕ, ಏನು ಕೆಲಸ ಅವ್ರ ಮನೆ ಹತ್ರ ನಮ್ಕ?
ಲೇ ಅವನು ಶಿವನು ರುದ್ರನು ಆರು ತಿಂಗಳಿಂದ ಗಾರ್ಮೆಂಟ್ ಫ್ಯಾಕ್ಟ್ರಿನಾಗ ಬಂದಿರೋ ದುಡ್ಡು ನಿಮ್ಮ ಅಪ್ಪನ ಕೈ ಕೊಟ್ಟಿಲ್ಲಂತೆ. ಇವಳು ಗೌರಿ ನಿಮ್ಮ ಅಪ್ಪನು ಇವರಿಬ್ಬರು ಎಲ್ಲ ಜಗಳ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿರೋದಂತೆ.
ಯಾರು ಹೇಳಿದ್ ನಿಂಕ?
ಯಾರೇನ ಹೇಳೋದು? ನಿಮ್ಮ ಅಪ್ಪನಾಗ ಮೂರ್ನಾಲ್ಕು ದಿವಸ ಆಯ್ತು, ಯಾವತ್ತನ ಹೋಗಿ ನಿಮ್ಮ ಅಪ್ಪನಿಗೆ ಕುತ್ಕಂತಾನ? ಅವಳು ಗೌರಿ ಅಲ್ಲೇ ಹೋಗಿ ಕುತ್ಕೊಂಡವಳಂತೆ. ಇವರೆಲ್ಲ ಮನೆಗೆ ಜಗಳಗಳು ಮಾಡ್ಕೊಂಡು ಹೋಗಿರೋದು.
ಅಲ್ಲೇ ನನ್ನ ಮಕ್ಕಳ ನೋಡ್ದಮ್ಮ ಇವರು. ಹಾಂ ಅಮ್ಮ, ನಮ್ಗೆ ಅಷ್ಟೇ ಹೇಳಮ್ಮ, ಅಪ್ಪನ ಮೇಲೆ ಪ್ರೀತಿ ಇರೋದು, ಅವ್ರಿಗೆಲ್ಲ ಪ್ರೀತಿ ಇಲ್ಲ. ಆದರೂ ಅಪ್ಪನ ಅವ್ರಿಗೆ ಸಪೋರ್ಟು.
ಏನ್ ಮಾಡ್ತೀಯಪ್ಪ, ಕಟ್ಕೊಂಬಿಟ್ಟವನಲ್ಲ, ಇನ್ನೇನ್ ಮಾಡ್ತೀಯ? ಜನಬಾಯಿ ಮುಚ್ಚಿತಕ್ಕನ ಹಂಗೇನೋ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಇಂಥ ನಂಬಿಕೆ ದ್ರೋಹ ಮಾಡ್ತಾರಂತೆ ಯಾರ್ಕಪ್ಪ ತಿಳಿದು? ಯಾರು ತಿಳಿದೇಳು?
ಇವಾಗ ಬಂದಿದ್ದಾರೆ ಅಂತೀಯಾ?
ಬಂದಿತ್ತಾರ ಬಾ, ಅವ್ರನ್ನೇನು ಸುಮ್ಮನೆ ಬಿಡ್ಬೇಕಾ ನಾವು? ಮನೆ ಒಳಕ್ಕೆ ನುಗ್ಗನ ಬಾ, ನುಗ್ಗಿ ಕೇಳೋಣ.
ನಡಿ ಮತ್ತೆ ಹೋಗ ನಡಿ, ಇವ್ರನ್ನ ಇಷ್ಟಕ್ಕೆ ಬಿಟ್ಕೊಟ್ಟು ನಡಿ.
ಬಾ ಹೋಗೋಣ ಬಾ, ಅವಳು ಇಲ್ಲ, ಒಳಕ್ಕೆ ನುಗ್ಗಿ ಕೇಳೋಣ ಬಾ.
ಹ್ಞೂ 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 ಲೇ ಶಿವ, ಯಾರೋ ಬಿದ್ದೋಗೋರಲ್ಲ?
ಲೇ ನಮ್ಗೆ ಯಾಕೆ ಬೇಕು ನಡಿಯೋ, ನಮ್ಗೆ ಯಾಕೆ ಬೇಕು ನಡಿ, ಕಾಲ ಬರೋದು ಸರಿಲ್ಲ.
ಲೇ ಯಾರೋ ಕಾರೋ ಗಾಡಿ ಗುದ್ಕೊಂಡು ಹೋದಂಗವ್ರು ಲೇ.
ಲೇ ರುದ್ರ, ನಮ್ಗೆ ಯಾಕೆ ಬೇಕು ನಡಿಯೋ, ನಾವು ಮನೆಗೆ ಹೋಗೋಣ.
ಇಲ್ಲ ನೋಡ ನಿಡ. ಏನಪ್ಪ ಏನಾಯ್ತು? ಹಾಂ
ಸರ್, ಓದ್ತಾ ಇದ್ದೆ ನಾನು, ಯಾರೋ ಕಾರ್ ಗುದ್ಕೊಂಡು ಹೋಗ್ಬಿಟ್ರು ಸರ್. ಕಾಲು ತುಂಬ ನೋಯ್ತಾಯ್ತು ಸರ್. ನನ್ನ ಆಸ್ಪತ್ರೆಗೆ ಸೇರಿಸಿ ಪುಣ್ಯ ಕಟ್ಕೊಳ್ಳಿ ಸರ್. ಸರ್ ಹೆಂಡತಿ ಮಕ್ಳು ಇರೋನ್ ಸರ್ ನಾನು.
ಲೇ ಬಾರ ಶಿವ, ಶಿವ ಬಾರ, ಎಲ್ಲ ನೋಡ್ಕೊಂಡ್ಲೆ ಎದಳಪ್ಪ ನಿಧಾನವಾಗಿ.
ಲೈ ಎದ್ದೇಳ ಬೇಗ ಬೇಗ ಎದ್ದೇಳು. ಮುಗೀತು ಕೆಲಸ. ಈ ಏಟಿಗೆ ತಲೆಗೆ ಬಿತ್ತಿರೋ ಏಟ್ಗೆ ಇವ್ರು ಎದ್ದೇಳೋ ಚಾನ್ಸೇ ಇಲ್ಲ. ಏಯ್ ಗಾಡಿ ತಗೊಂಬಂದು ಇವ್ರ ಮೇಲೆ ಹಾಕೋ. ಸರ್ ಇವ್ರನ್ನ ಸಾಯ್ಸೋಕೆ ಕಾರಣ ಏನೋ ಇವರು ಗಾರ್ಮೆಂಟ್ಸ್ ಎದುರುಗಡೆ ಅವು ಇನ್ನೊಬ್ರದ್ದು ಯಾರ್ದೋ ಗಾರ್ಮೆಂಟ್ಸ್ ಐತಂತೆ, ಇವ್ರದ್ದೇನೋ ಚೆನ್ನಾಗಿ ನಡೀತಾ ಐತಂತೆ, ಅವ್ರದ್ದೇನೋ ನಡೀತಾ ಇಲ್ಲಂತೆ, ಅದಕ್ಕೆ ಕಾರಣ ಹೇಳವ್ರೆ. ನಮ್ಗೆ ಏನಾಗಬೇಕು? ದುಡ್ಡು ಇಸ್ಕೊಂಡು ಜಾಗ ಖಾಲಿ ಮಾಡಿದ್ರು. ಬರ್ರಿ ಬರ್ರಿ ಹೋಗೋಣ. ದೂರ ನಿಂತ್ಕೊಂಡು ನೋಡೋಣ ಸರ್ ಏನಾತೈತೆ ಅಂತ. ಏಯ್ ಏನೇನಾಗ್ಲಿ ನಮ್ಗೇನಾಗಬೇಕು, ಬರ್ರಿ ನಮ್ಮ ಕೆಲಸ ಆಯ್ತಲ್ಲ, ನಾವು ಹೋಗೋಣ ಬರ್ರಿ. ಏ ಮೊಬೈಲಲ್ಲಿ ಫೋಟೋ ತಗೊಳ್ಳು, ಫೋಟೋ ತಗೊಂಡು ಅವ್ನ ಕಳ್ಸು, ದುಡ್ಡು ಕೊಡ್ಲಿ. ಹ್ಞೂ ಸರಿ ಸರಿ ತೆಗಿತೀನಿ ಫೋಟೋ, ದೂರದಿಂದ ತೆಗಿಯೋ, ಅವನು ಸೇರಿಸಿ ತೆಗಿ. ಹ್ಞೂ ಸಾಕು ಬಿಡು ಸಾಕು ಬಿಡು. ಏ ಬಾರೋ ಬಾರೋ ಬೇಗ ನಡಿ ನಡಿ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಡಿ. ಮುಂದುವರಿಯುವುದು.